ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Habiba. Welcome back to the Steno with computer knowledge. ಎಲ್ಲರೂ ನಮ್ಗೆ ಮೆಸೇಜ್ ಮಾಡಿ ಕೇಳ್ತಿದ್ರಿ, ಕನ್ನಡ ಸೀನಿಯರ್ ಸೆಕೆಂಡ್ ಪೇಪರ್ನ ನಾವು ಏನು ಬರೀಬೇಕು, ಹೆಂಗೆ ಬರೀಬೇಕು ಅಂತ. ಎಲ್ಲಿ ನೋಡ್ರಿ, ಲೆಟರ್ಸ್ ಇರ್ತದೆ ಅಲ್ಲಿ, ಹೌದಾ? 5 ಲೆಟರ್ಸ್ ಕೊಟ್ಟಿರ್ತಾರೆ. ನಾವು ಅದನ್ನು ಡಿಕ್ಟೇಟ್ ತಗೊಂಡು ಕರೆಕ್ಟ್ ಫಾರ್ಮಲ್ಲಿ ನಾವು ಬರೆಯೋದ್ರಿಂದ ಅದು ನಮ್ಮದು ಸೆಕೆಂಡ್ ಪೇಪರ್ ಕಂಪ್ಲೀಟ್ ಆಗುತ್ತೆ, ಹೌದಾ? ಇವತ್ತು ನೋಡಿ ನಿಮಗೆ ಸರ್ಕಾರಿ ಪತ್ರಗಳು ಎಕ್ಸ್ಪ್ಲೇನ್ ಮಾಡ್ತೇನೆ, ಹೌದಾ? ಸರ್ಕಾರಿ ಪತ್ರಗಳು ಅಂದರೆ ಏನು? ನಮ್ಮ ಜೀವಾಳ, ಹೌದಾ? ಒಂದು ಸರ್ಕಾರದಿಂದ ಏನಾದರೂ ಒಂದು ಪತ್ರ ಹೋಗ್ಬೇಕಂದ್ರೆ ನಮ್ಗೆ ಎಲ್ಲದಕ್ಕೂ ಪ್ರೂಫ್ ಬೇಕು. ಸೊ ಅದಕ್ಕೆ ನಾವೇನು ಹೇಳ್ತೀವಿ, ಸರ್ಕಾರಿ ಪತ್ರಗಳು ನಮ್ಮ ಜೀವಾಳ ಇವೆ, ಹೌದಾ? ಸರ್ಕಾರಿ ಪತ್ರ ಯಾರು ಯಾರು ಬರೀತಾರೆ, ಎಲ್ಲಿ ಬರೀತಾರೆ, ಹೆಂಗ್ ಬರೀತಾರೆ, ಹೌದಾ? ನೋಡ್ರಿ, ಇಲಾಖೆಯಿಂದ ಇಲಾಖೆ, ಕಚೇರಿಯಿಂದ ಕಚೇರಿಗೆ, ಹೌದಾ? ಯಾವ್ದಾದ್ರು ಒಂದು ಜಿಲ್ಲಾ ಅಧಿಕಾರಿಗಳಿಗೆ ಬರೆಯೋ ಪತ್ರಕ್ಕೆ ನಾವೇನು ಹೇಳ್ತೀವಿ, ಸರ್ಕಾರಿ ಪತ್ರ ಎಂದು ಕರೆಯುತ್ತೇವೆ, ಹೌದಾ? ಪತ್ರದಲ್ಲಿ ನೋಡ್ರಿ, ಸರ್ಕಾರಿ ಪತ್ರದಲ್ಲಿ ಯಾವುದೇ ತಪ್ಪವಿಲ್ಲದಂತೆ ಬರೀಬೇಕು. ಯಾವ್ದಾದ್ರು ಮಿಸ್ಟೇಕ್ಸ್ ಆದ್ರೆ ಬಹಳ ಪ್ರಾಬ್ಲಮ್ ಆಗ್ತದೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಪತ್ರವನ್ನು ಅತಿ ಉದ್ದವಾಗಿ ಬರೆಯದೆ ಸೂಚಿಸಬೇಕಾದ ವಿಷಯವನ್ನು ಯಾವುದೇ ಊಹೆಗಳಿಗೆ ಅವಕಾಶವಿಲ್ಲದಂತೆ ತಯಾರಿಸಬೇಕು, ಹೌದಾ? ಮೊದಲು ವಿಷಯವನ್ನು ವಿವರಿಸಿ ಕೊನೆಯಲ್ಲಿ ಅದರ ಬಗ್ಗೆ ತೆಗೆದುಕೊಳ್ಳಬೇಕಾದ ಕ್ರಮ ಅಥವಾ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ನಿಖರವಾಗಿ ತಿಳಿಸಬೇಕು, ಹೌದಾ? ಈಗ ನೋಡ್ರಿ, ಒಂದೊಂದಾಗಿ ಅದು ಫಾರ್ಮೆಟ್ ಹೆಂಗಿದೆ, ಹೆಂಗ್ ಬರೀಬೇಕು ಅಂತ ಹೇಳಿ ನಾನು ವಿತ್ ಕ್ವಶನ್ ನಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಫಾರ್ಮೆಟ್ ನೋಡ್ರಿ, ಹೌದಾ? ಪತ್ರದ ಮೇಲ್ಭಾಗದಲ್ಲಿ ಸಂಬಂಧಪಟ್ಟ ಸರ್ಕಾರದ ಹೆಸರು, ಹೌದಾ? ಈಗ ನೋಡ್ರಿ, ಸಂಬಂಧಪಟ್ಟದ ಸರ್ಕಾರದ ಹೆಸರು ನಮ್ದೇನ್ ಬರುತ್ತೆ? ಕರ್ನಾಟಕ ಸರ್ಕಾರ, ಹೌದಾ? ನೆಕ್ಸ್ಟ್ ನೋಡ್ರಿ ಏನ್ ಬರುತ್ತೆ, ಇಲಾಖೆಯ ನಾಮಾಂಕಿತ, ಅಂದ್ರೆ ಇಲ್ಲಿ ಡಿಪಾರ್ಟ್ಮೆಂಟ್, ಹೌದಾ? ಇಲ್ಲಿ ಡಿಪಾರ್ಟ್ಮೆಂಟ್ ನೋಡ್ರಿ, ಎಡಭಾಗದಲ್ಲಿ ಇದು ನಮ್ಗೆ ಎಡ ಆಗುತ್ತೆ, ಇದು ಬಲ ಆಗುತ್ತೆ, ಹೌದಾ? ನಮ್ಮ ಎಡಭಾಗದಲ್ಲಿ ಏನು ಲೆಟರ್ ನಂಬರ್, ಲೆಟರ್ ನಂಬರ್ನ ಇಲ್ಲಿ ನಾವು ಬರೀಬೇಕು. ನೆಕ್ಸ್ಟ್ ನೋಡ್ರಿ, ಬಲಭಾಗದಲ್ಲಿ ಪತ್ರ ಹೊರಡಲಿರುವ ಕಚೇರಿಯ ಪೂರ್ಣ ವಿಳಾಸ ಹಾಗೂ ದಿನಾಂಕವನ್ನು ಬರೆಯಬೇಕು. ಅಂದ್ರೆ ಕಚೇರಿಯ ಪೂರ್ಣ ವಿಳಾಸ, ಆಫೀಸ್ ಅಡ್ರೆಸ್ನ ಇಲ್ಲಿ ಬರೀಬೇಕು. ಇಲ್ಲೇನು ನಂದು ಆಫೀಸ್ ಎಲ್ಲಿರುತ್ತೆ? ಕರ್ನಾಟಕ ಸರ್ಕಾರದ ವಿಧಾನಸೌಧ, ಹೌದಾ? ಬೆಂಗಳೂರು, ಬೆಂಗಳೂರು ಡೇಟೆಡ್, ಹೌದಾ? ಇದು ನಮ್ದು ಆಫೀಸ್ ಆಗ್ತದೆ, ಹೌದಾ? ನೆಕ್ಸ್ಟ್ ನೋಡ್ರಿ, ಪತ್ರ ಬರೆಯುವ ಅಧಿಕಾರಿ ಪದನಾಮ ಮತ್ತು ಸಂಕ್ಷಿಪ್ತ ವಿಳಾಸ, ಅಂದ್ರೆ ಫ್ರಾಮ್ ಅಡ್ರೆಸ್, ಹೌದಾ? ನೆಕ್ಸ್ಟ್ ಏನ್ ಬರುತ್ತೆ ನೋಡ್ರಿ, ಟು ಅಡ್ರೆಸ್, ಪತ್ರ ಪಡೆಯುವ ಅಧಿಕಾರಿ ಪದನಾಮ ಮತ್ತು ಪೂರ್ಣ ವಿಳಾಸ, ಹೌದಾ? ಅದರ ನಂತರ ನೆಕ್ಸ್ಟ್ ನಾವೇನ್ ಮಾಡ್ಬೇಕು ಇಲ್ಲಿ ಅಂತಂದ್ರೆ ಸಂಬೋಧನೆ. ಸಂಬೋಧನೆ ಅಂದ್ರೆ ಮಾನ್ಯರೇ, ಸೆಲ್ಯೂಟೇಷನ್ಸ್, ಸೆಲ್ಯೂಟೇಷನ್ಸ್ ಅಂತ ನಾವು ಹೇಳ್ತೀವಿ. ಮಾನ್ಯರೇ, ಸ್ವಾಮಿ, ಈ ತರ ಇಲ್ಲಿ ಹಾಕ್ಬೇಕು ಸೆಲ್ಯೂಟೇಷನ್ಸ್.
ಹೌದಾ? ನೆಕ್ಸ್ಟ್ ನೋಡ್ರಿ, ವಿಷಯ, ಸಬ್ಜೆಕ್ಟ್. ಇಲ್ಲಿ ಸಬ್ಜೆಕ್ಟ್ ಆಗ್ತದೆ. ಸಬ್ಜೆಕ್ಟ್ ನಂತರ ಮ್ಯಾಟರ್, ಹೌದಾ? ನಾನು ನೆಕ್ಸ್ಟ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮ್ಯಾಟರ್ ಎಕ್ಸ್ಪ್ಲೇನ್ ಮಾಡಬೇಕು, ಹೌದಾ? ಮ್ಯಾಟರ್ ಎಕ್ಸ್ಪ್ಲೇನ್ ಆದ ನಂತರ ಒಡಲಿನ ನಂತರ ಬಲಭಾಗದಲ್ಲಿ ತಮ್ಮ ವಿಶ್ವಾಸಿ, ಇಲ್ಲಿ ತಮ್ಮ ವಿಶ್ವಾಸಿ ಅಂದ್ರೆ ಯುವರ್ಸ್ ಫೇತ್ಫುಲ್ಲಿ, ಯುವರ್ಸ್ ಫೇತ್ಫುಲ್ಲಿ, ಹೌದಾ? ಪತ್ರಕ್ಕೆ ಸಹಿ ಮಾಡುವ ಅಧಿಕಾರಿ ಹೆಸರು ಮತ್ತು ಪದನಾಮ, ಅಂದ್ರೆ ಇಲ್ಲಿ ಯಾವ ಆಫೀಸರ್ ಬರೀತಾರೆ ಆ ಆಫೀಸರ ಹೆಸರನ್ನ ನಾವು ಬರೆಯಬೇಕು, ಹೌದಾ? ಈಗ ನಾನು ಒಂದು ಕ್ವಶನ್ಸ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಆ ಕ್ವಶನ್ನ ನಾವು ಸಾಲ್ವ್ ಮಾಡೋಣ, ಓಕೆನಾ? ಓಕೆ, ಫಸ್ಟ್ ಕ್ವಶನ್ನ ಡಿಕ್ಟೇಷನ್ ತಗೋರಿ. ಈ ಕೆಳಕಂಡ ಅಂಶಗಳನ್ನು ಕ್ರೋಢೀಕರಿಸಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು ಕರ್ನಾಟಕ ರಾಜ್ಯದ ಭಾಷಾ ಮತ್ತು ಕನ್ನಡಾಭಿವೃದ್ಧಿ ಇಲಾಖೆಯ ನಿರ್ದೇಶಕರು, ಅರಮನೆ ರಸ್ತೆ, ಬೆಂಗಳೂರು ಇವರಿಗೆ ಬರೆದಂತೆ ಒಂದು ಪತ್ರವನ್ನು ತಯಾರಿಸಿ. ಕರ್ನಾಟಕ ರಾಜ್ಯದಲ್ಲಿ ಕನ್ನಡವನ್ನು ವ್ಯಾವಹಾರಿಕ ಭಾಷೆಯನ್ನಾಗಿ ಮಾಡಬೇಕೆಂದು ಅನೇಕ ಸಂಘ ಸಂಸ್ಥೆಗಳಿಂದ ಒತ್ತಾಯ ಇರುವುದರಿಂದ ಸರ್ಕಾರವು ಕನ್ನಡವನ್ನು ವ್ಯವಹಾರ ಭಾಷೆಯನ್ನಾಗಿ ಮಾಡುವ ಮುನ್ನ ಸರ್ಕಾರದ ಎಲ್ಲ ಇಲಾಖೆಗಳಿಗೂ ಸಂಬಂಧಪಟ್ಟಂತಹ ಹಾಲಿ ಆಂಗ್ಲ ಭಾಷೆಯಲ್ಲಿರುವ ಕಾಯಿದೆ ಮತ್ತು ಕಾನೂನುಗಳನ್ನು ಕನ್ನಡಕ್ಕೆ ಭಾಷಾಂತರಿಸುವುದು, ಇದಕ್ಕೆ ಅಗತ್ಯವಾದ ಸಿಬ್ಬಂದಿ ನೇಮಕದ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಕಳುಹಿಸುವುದು ಮತ್ತು ಇದನ್ನು ಅತಿ ಜರೂರು ಎಂದು ಪರಿಗಣಿಸುವುದು. ಇದು ಕ್ವಶನ್ಸ್ನ ಬರ್ಕೊಂಡ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ನಾವೇನು ಹೇಳಿದ್ವಿ, ಸರ್ಕಾರದ ಹೆಸರು ಅಂದ್ರೆ ನೋ ಡೌಟ್ ಮಧ್ಯದಲ್ಲಿ ಕರ್ನಾಟಕ ಸರ್ಕಾರ. ನಾಮಾಂಕಿತ ಅಂದ್ರೆ ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ದೆ ನಾನು. ಅಂದ್ರೆ ನಮ್ಗೆ ಇಲ್ಲಿ ಯಾವುದು ಈ ಕ್ವಶನ್ಸ್ ಅಲ್ಲಿ ನಮ್ಗೆ ಯಾವುದು ಡಿಪಾರ್ಟ್ಮೆಂಟ್ಸ್ ನ ಕೊಟ್ಟಿಲ್ಲ. ಆಫೀಸ್ ಅಡ್ರೆಸ್ ನೋಡ್ರಿ, ಆಫೀಸ್ ಅಡ್ರೆಸ್ ಏನ್ ಹಾಕ್ಬೇಕು? ಫಸ್ಟ್ ಕ್ವಶನ್ ನೀಟಾಗಿ ಓದ್ಬೇಕು. ಫಸ್ಟ್ ಕ್ವಶನ್ಸ್ ಅಲ್ಲೇ ಕೊಟ್ಟಿರ್ತಾರೆ ನೋಡ್ರಿ. ಈ ಕೆಳಕಂಡ ಅಂಶಗಳನ್ನು ಕ್ರೋಢೀಕರಿಸಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು, ಇಲ್ಲಿ ಏನ್ ಬರ್ದಾರ್ರಿ? ಮುಖ್ಯ ಕಾರ್ಯದರ್ಶಿಯವರು ಬರ್ದಾರ ಈ ಲೆಟರ್ನ, ಹೌದಾ? ಮುಖ್ಯ ಕಾರ್ಯದರ್ಶಿಯವರು ಎಲ್ಲಿರ್ತಾರ್ರಿ? ವಿಧಾನಸೌಧ, ಬೆಂಗಳೂರು. ಕಾರ್ಯದರ್ಶಿಯವರು ಇರುವ ಆಫೀಸಿಗೆ ನಾವೇನ್ ಹೇಳ್ತೀವಿ? ಕಾರ್ಯಾಲಯ. ಸಿಂಪಲ್ ಐತಿ. ನೆಕ್ಸ್ಟ್ ನೋಡ್ರಿ, ಆಫೀಸ್ ಅಡ್ರೆಸ್ ಏನ್ ಹಾಕ್ಬೇಕು? ಕರ್ನಾಟಕ ಸರ್ಕಾರದ ಕಾರ್ಯಾಲಯ. ಇದು ಎಲ್ಲಿದ? ವಿಧಾನಸೌಧ, ಬೆಂಗಳೂರು. ಬೆಂಗಳೂರು ಆದ ನಂತರ ದಿನಾಂಕ ಹಾಕೋಬೇಕು, ಹೌದಾ? ದಿನಾಂಕ ಹಾಕಿದ ನಂತರ ಈ ಸ್ಟೇಟ್ ಬಂದು ಪತ್ರದ ಸಂಖ್ಯೆ, ಕರ್ನಾಟಕ ಸರ್ಕಾರ ಕಾರ್ಯದರ್ಶಿ ಅವರು ಬರ್ದಿರೋ ಲೆಟರ್. ಈಗ ಲೆಟರ್ ನಂಬರ್ ಹಾಕೋಣ, ಯಾವ್ದಾದ್ರು 15ನೇ ಲೆಟರ್ ಅಂತ ಹಾಕೋಣ. ಅಂದ್ರೆ ಇದು 15th letter ಅಂತ ಅರ್ಥ. ಇಯರ್ 2002 ಅಂತ ಹಾಕೋರಿ. XYZ ನೀವು ಯಾವ್ದು ಬೇಕಾದ್ರೂ ಕೂಡ ಹಾಕೋಬಹುದು ಲೆಟರ್. If ಕೊಟ್ಟಿದ್ರೆ ಮಾತ್ರ ಅದನ್ನ ಹಾಕ್ಬೇಕು, ಇಲ್ಲ ಅಂದ್ರೆ ನೀವು ಯಾವ್ದಾದ್ರು ಹಾಕೋಬೇಕು. ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಫ್ರಾಮ್ ಅಡ್ರೆಸ್ ಬರ್ತದೆ. ಫ್ರಾಮ್ ಅಡ್ರೆಸ್ ಯಾರು? ಕಾರ್ಯದರ್ಶಿ ಅವರು ಬರ್ದಿದ್ದು ಅಂತ ಹೇಳಿದ್ದು. ಹೌದಾ? ಈಗ ನೋಡ್ರಿ, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಂದ, ರಿಂದ ಅಂತ ಹಾಕ್ಬೇಕು. ಮೇನ್ ಇಂಪಾರ್ಟೆಂಟ್ ಏನು? ರಿಂದ ಅಂತ ಹಾಕ್ಬೇಕು. ಹೌದಾ? ಎಲ್ಲಿ? ವಿಧಾನಸೌಧ ಬೆಂಗಳೂರು ಅಂತ ಹಾಕಿ ಪಿನ್ ಕೋಡ್ 586001. ಹೌದಾ? ನೆಕ್ಸ್ಟ್ ಟು ಅಡ್ರೆಸ್ ನೋಡ್ರಿ, ಏನ್ ಕೊಟ್ಟಿದ್ದಾರೆ ಅವರು? ಕರ್ನಾಟಕ ರಾಜ್ಯದ ಭಾಷಾ ಮತ್ತು ಕನ್ನಡ ಅಭಿವೃದ್ಧಿ ಇಲಾಖೆ ನಿರ್ದೇಶಕರು. ಹೌದಾ? ಟು ಅಡ್ರೆಸ್ ಏನ್ ಬರ್ತಿದೆ ನೋಡ್ರಿ, ನಿರ್ದೇಶಕವರಿಗೆ, ವರಿಗೆ ಅಂತ ಬರಿಬೇಕು. ನೆಕ್ಸ್ಟ್ ಇಲ್ಲಿ ನಿರ್ದೇಶಕವರಿಗೆ. ಹೌದಾ? ಡಿಪಾರ್ಟ್ಮೆಂಟ್ ಯಾವ್ದು ಕೊಟ್ಟಾರ್ರಿ ಅವರು? ಭಾಷಾ ಮತ್ತು ಕನ್ನಡ ಅಭಿವೃದ್ಧಿ ಇಲಾಖೆ. ಹೌದಾ? ಇದು ಇಲಾಖೆ ಆಗ್ತದ. ನೆಕ್ಸ್ಟ್ ನೋಡ್ರಿ, ಯಾವ್ದು ಕೊಟ್ಟಾರ? ನೆಕ್ಸ್ಟ್ ಪ್ಲೇಸ್ ನೋಡ್ರಿ, ಏನ್ ಕೊಟ್ಟಾರ? ನಿರ್ದೇಶಕರು ಅರಮನೆ ರಸ್ತೆ ಬೆಂಗಳೂರು, ಅರಮನೆ ರಸ್ತೆ ಬೆಂಗಳೂರು. ಹೌದಾ? ಆಮೇಲೆ pin code 586001, no doubt. Next ನೋಡ್ರಿ, ಸೆಲ್ಯೂಟೇಷನ್ಸ್ ಅಂತ ಹೇಳಿದ್ವಿ ನಾವು. ಸೆಲ್ಯೂಟೇಷನ್ಸ್ ಅಂದ್ರೆ ಏನು? ಸ್ವಾಮಿ, ಮಾನ್ಯರೇ. ಹೌದಾ? ಯಾವ್ದಾದ್ರು ಒಂದು ಹಾಕಿ. ಹೌದಾ? ಸ್ವಾಮಿ ಆದ್ರೂ ಹಾಕಿ, ಮಾನ್ಯರ ಅಂದ್ರು ಒಂದು ಹಾಕಿ. ನೆಕ್ಸ್ಟ್ ನೋಡ್ರಿ, ವಿಷಯ. ವಿಷಯ ಏನಿದೆ ಇಲ್ಲಿ? ಕರ್ನಾಟಕ ರಾಜ್ಯದಲ್ಲಿ ಕನ್ನಡವನ್ನು ವ್ಯಾವಹಾರಿಕ ಭಾಷೆಯನ್ನಾಗಿ ಮಾಡಬೇಕೆಂದು ಅನೇಕ ಸಂಘ ಸಂಸ್ಥೆಗಳಿಂದ ಒತ್ತಾಯ ಇರುವುದರಿಂದ ಸರ್ಕಾರ ಕನ್ನಡವನ್ನು ವ್ಯಾವಹಾರಿಕ ಭಾಷೆಯನ್ನಾಗಿ ಮಾಡುವ ಕುರಿತು. ಹೌದಾ? ಈಗ ನೋಡ್ರಿ, ನಮ್ ಸಿಂಪಲ್ ಅದ ಇದು. ಏನ್ ಹಾಕ್ಬೇಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕನ್ನಡವನ್ನು ವ್ಯಾವಹಾರಿಕ ಭಾಷೆಯನ್ನಾಗಿ ಮಾಡುವ ಕುರಿತು ಅಂತ ಹಾಕಿ ಸಬ್ಜೆಕ್ಟ್ಸ್ನ. ಹೌದು. ನೆಕ್ಸ್ಟ್ ನೋಡ್ರಿ, ಇದು ಸಬ್ಜೆಕ್ಟ್ ಆಗ್ತದೆ. ಓಕೆ, ನೆಕ್ಸ್ಟ್ ಏನ್ ಮಾಡ್ತೀರಿ ನೀವು? ಲೆಟರ್ ಫಾರ್ಮೆಟ್ಸ್ನ ಹಾಕ್ತೀರಿ. ಒಂದ್ ಪ್ಯಾಸೇಜ್ನ ಬರೆದ್ಮೇಲೆ ನೆಕ್ಸ್ಟ್ ಪ್ಯಾಸೇಜಿಗೆ ಲೆಟರ್ ನಂಬರ್ ಹಾಕ್ಬೇಕು, ನೆಕ್ಸ್ಟ್ ಪ್ಯಾಸೇಜಿಗೆ ಲೆಟರ್ ನಂಬರ್ನ ಹಾಕ್ಬೇಕು. ಹೌದಾ? ಪ್ಯಾಸೇಜ್ ನಂಬರ್ ಹಾಕೋದ್ರಿಂದ ಏನಾಗ್ತದ ಅಂತಂದ್ರೆ, ಅದು ಫಸ್ಟ್ ಇದು ಏನು ಅಂತ ನಾವು ಏನ್ ಹೇಳಿದ್ವಿ, ಫಸ್ಟ್ ನಮ್ ಪ್ರಾಬ್ಲಮ್ ಏನಿದೆ ಇಲ್ಲಿ, ನಾವು ಏನ ಸೊಲ್ಯೂಷನ್ಸ್ ಮಾಡಿದೀವಿ, ಮಾಡ್ಕೋಬೇಕಂತ ನಾವು ಮಾಡಿದೀವಿ ಅಂತ ಹೇಳಿ 2 and 3 ಒಳಗೆ ಎಕ್ಸ್ಪ್ಲೇನ್ ಮಾಡಬೇಕು. ಹೆವಿ ಲೆಂದಿಯಾಗಿ ಬರೀಬಾರ್ದು ಲೆಟರ್ನ. ಸರ್ಕಾರಿ ಪತ್ರ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬರೀಬೇಕು. ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಬಲಭಾಗದಲ್ಲಿ ತಮ್ಮ ವಿಶ್ವಾಸಿ. ಹೌದಾ? ತಮ್ಮ ವಿಶ್ವಾಸಿ ಅಂತ ಬರೆದು ಯಾರು ಬರ್ದಾರ? ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು ಬರೆದಿದ್ದಾರೆ. ಹೌದಾ?
ಈ ಲೆಟರ್ ಅರ್ಥ ಆಯ್ತಂತ ನಾನು ಅನ್ಕೊಂತೀನಿ. Okay, thank you for the watching. Stay tune with me. ನಾಳೆ ನಾವು ಬಿಸ್ನೆಸ್ ಪತ್ರ ನೋಡೋಣ, ಅಂದರೆ ವ್ಯವಹಾರ ಪತ್ರ, ವಾಣಿಜ್ಯ ಪತ್ರವನ್ನು ನೋಡೋಣ. Okay, thank you.